ಹಾಯ್ ಮಾತಾರೆಲ್ಲ, ಗುಡ್ ಮಾರ್ನಿಂಗ್. ಗಂಟೆ ಏಳು ಮುಕ್ಕಾಲಾಂಡ್. ನಾನು ಇನಿ ಕಾಂಡೆ ಕಾಂಡೆ ಅಂಗಡಿ ಪೋದು ಬತ್ತೀನಿ. ಪೇರ್ಪು ದಾಲ ಇತ್ತು ಅಮ್ಮ ಬೈದೇರು ಬ್ಯಾಂಗ್ಳೂರ್ದು. ಸೊ ಪೇರು ಬೊಕ ಒಂಚೂರು ತಿನಾರ ಚೂರು ಪೂರ ಬೋಡಿತ್ತು ನಂಚ ಪೂರ ಪಸರ್ತೀನಿ. ಇಲ್ಲಗ್ ಪೋವೊಂದುಲ್ಲ. ಪೊಯ್ಲ ಪೊಯ್ನಿಗಲೆ ಪೋನಾಗ ರೋಡ್ ವೀಡಿಯೋ ಮಲ್ತೊಂದು ಪೋಕಾನ್. ತೂಲೆಂಕಲ್ನ ರೋಡ್ ಎಂಚ ಉಂಡು ಪೋಪಿನ. ಫ್ಲಾಟ್ ಜಯಲಕ್ಷ್ಮಿ ಎನ್ಕ್ಲೇವ್. ಮೂಲು ಮಲ್ಲಲೆ ಸಾಯಿರಾಜದ ಮೂಲು ಉಂಟು. ಎಂಚ ಉಂಡು ಪ್ಲೇಸ್ ಎಂಕಲ್ನ. ತಿಳಿ ಕುಕ್ಕಡ್ ತಿಂತುಲ್ಲೆ ಮರಟ್. ಏ ನಮ್ಮ ಕಾಂಡೆ ಲಕ್ಕದು ಗ್ಯಾಸ್ ಕ್ಲೀನ್ ಮಲ್ತೊಂದುಲ್ಲೆರಲೆ. ಕೋಡೆ ಬರ್ತೀರಿ ಬ್ಯಾಂಗ್ಳೂರ್ದಾರ. ಹಾಯ್ ಮಲ್ಪಲೆ ಅಂಜಿ, ಹಾಯ್ ಮಲ್ಪಲೆ.
ಹಾಯ್.
ಬ್ಯಾಂಗ್ಳೂರ್ದಾರ ಫುಲ್ ಚೇಂಜ್ ಆಗ್ತೀರಿ ಬಂದಾಗ.
ಪೂರ ವರಸದ ಜೇರು.
ವರಸದೆ ವರಸದೆ ಯಾನ್ ಏರ್ಲಿತ್ತು ಜೇರು, ಯಾನ್ ಒರ್ತೆತ್ತೀನಿ. ಎಂಕ್ ದಾಲ ತೀರೊಂದುಲ ಇತ್ತುಜಿ. ಆಂಡ ಪಿದೈ ಪೂರ ವರಸದೆ. ಯಾನ್ ಯಾನ್ ವ್ಲಾಗ್ ಮಲ್ದೆವು ಮಾತ್ರ ಪಾಡ್ದುಜಿ. ಪಾಡೋಡು ನೈಟ್ ಪೂರ ಅರ್ಧ ಅರ್ಧದಿತ್ತ ಯಾನು. ಆ ಅರ್ಧ ಯಾನು ಏತಿತ್ತು ನಲ್ದು ಉಂದು ತುಯ್ಯಾರೆ ಜಗಲಿ ಜಗಲಿ ತುಯ್ಯಾರೆ ಒಂದು ಜಾ ಒಂದು ತೋಡು ತುಯ್ಯಾರ ದಿಕ್ಕಿಯೆ ಒಂದು ಅರ್ಥ ಏತಿತ್ತುಂಡು ಮಸ್ತಿತ್ತು. ನೈಟ್ ಒಂಜಿ ಒಂದು ಮನ್ಪೊಲಿ ನುಪ್ಪು ನುಪ್ಪು ಮನ್ಪೊಲಿ ಆತಿತ್ತು ಖಾಲಿ ಬಿಜಿಕ್ರೆನೆ ಕುಕ್ಕುದ ಮರಟ್. ಅವು ಕುಕ್ಕು ಎಡ್ಡೆ ಜಾತ ಅವು ಉಂದು ಕುಕ್ಕು ಆತುಂಡು. ಅವು ಉಪ್ಪರ್ದ ಕುಕ್ಕು, ಪುಳಿ ಪುಳಿ ಕುಕ್ಕು. ಎಂಗಳಿಗೆ ನೀನಾಗ ನಾ ಏನನ್ಪಿನ ಮೈಕ್ ವರ್ಷದ ವರ್ಷದ ನಮ್ಮ yermal ಎನ್ನ ಹಸ್ಬೆಂಡ್ನ ಇಲ್ಲದ ಬರೀಡೆ ನಿಗಲೆ ಅಂತ ಓಪದೇನ ಗೊತ್ತುಜಿ ಮಾತ್ರ ವಿಡಿಯೋ ಅಲ್ಪನೆ ನಮ್ಮ ಮೂಲಸ್ಥಾನ ಬರೀಟೆ ಮಲ್ಲ ಮೂಲಸ್ಥಾನ ಹಾಲ್ ಮಸ್ತ್ ಮಲ್ಲ ಉಂಡು ಐತ ಪೂರ ವೀಡಿಯೋಸ್ ಮಲ್ತದು ಪಾಡ್ಬ ನಿಗಲಿಗ. ಬೈ ಬಾಯ್. ಚಾ ಆ್ಯಂಡ್ ರಸ್ಕ್ ಕಾರಿ.
ವೆರೈಟಿ ಆಫ್ ತಿಂಡ್ರಲ್ಲಿ. ಒಂದು ಗೀ ರಸ್ಕ್ ಅದಾಗ ಎಂಕ್ ಬಾರಿ ಇಷ್ಟ ಇತ್ತಂದು ಬಂಜಿನಾಲ ಉಪ್ಪುನಗಂದು ರಸ್ಕ್ ದಪ್ಪ ಎಡ್ಡೆ ಅವೇನು ಚಾಕು ಮುರ್ಕಾದ್ ತಿನ್ನೋಡು ಎಡ್ಡೆ ಆಪುಂಡು. ಎಂಚ ಖಾಲಿ ಆಪುಂಡುಂದೇ ಗೊತ್ತಾಪುಜಿ. ಎಷ್ಟು ತೂಕ ಕಾರಿ ದಟ್ಟು ಒಂಜಿ ಟೇಸ್ಟ್ ಎಂಚ ಟೇಸ್ಟ್ ಉಂಡು. ಕಾರಿ ದುಂಬುದ ಟೇಸ್ಟ್ ಇಜ್ಜಿ.
ನಮ್ಮ ಮೂಲಸ್ಥಾನದ ಒಂಜಿ ಆರು ಒಂಜಿ ಆಸ್ತಿ ಆದಿತ್ತೇರು ಆ ರೀತಿ ನೋಡಪ್ಪ ಇನ್ನು ಇದ್ದೇರು. ಇನ್ನ ಪರ ಎರಡು ಸಾವಿರದ ಐನೂರು ರೂಪಾಯಿ ಅನ್ನದಾನರು ಏಕನಾಥ ಅಮೀನ್ರು ಡೊನೇಷನ್ ಕೊಡ್ತುಲ್ಲೇರು. ಅರೆಗ್ಲ ಆತ್ಮ ಸಂಸಾರ ದೇವರು ಆರೋಗ್ಯ ಸುಖ ಸಂಪತ್ತು ದೀರ್ಘಾಯುಷ್ಯ ಕೊಟ್ಟು ಅಕಲ ಮನಸ್ಸು.
ಕೃಷ್ಣ ಕೃಷ್ಣ. ಸುಲಭ ಸುಪುಷ್ಪಗಂಧ ಕಳವ ಭೋಗಕಾವ್ಯ ಸುಲಭ ಸುಪುಷ್ಪಗಂಧ ಕಳವ ಕಸ್ತೂರಿ ತಿಲಕಮಯ ಭೋಗಕಾವ್ಯ ಸುಲಭ ಸುಪುಷ್ಪಗಂಧ ಕಳವ ಕಸ್ತೂರಿ ತಿಲಕ ಮಹಿಮಾ ಕೃಷ್ಣ ಕೃಷ್ಣ. ಮುಷ್ಟಿಕಾಸೂರ ಚಾಣೂರಮಲ್ಲ
ಎಂಕುಲು ಬೋದು ಬತ್ತಾಂಡು ಪೋನಾಗ ಒಂದು ಮಲ್ದಿಜಿ ಅನ್ ವಿಡಿಯೋ ಪಿದಾಡು ಪೂರ ಒಂದು. ಏಯ್ ಮತ್ತೆ ಬತ್ತಿನಾತೆ ಬೇಗ ಅಣ್ ಮಾತ್ರ ಏತಾಂಡುದೆ ಟೈಮ್ ಯಾಕ ಟೈಮ್ ಏತಾದ ಒಂಜರೈನಾ ರಡ್ಡು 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 ಗಂಟೆ ಬೇಗ ಒಣಸು ಸ್ಟಾರ್ಟ್ ಆದಿತ್ತು. ಅಂಚ ಪೂರ ಒಣಸು ಮಲ್ತದು ಬೇಗ ಬತ್ತ. ಅವಳು ಬೇಗ ಒಣಸು ಆಪ್ ಪೂಜೆ ಪೂರ ಬೇಗ ಆತ. ಚಿತ್ತೆ ಬತ್ತು ನನ್ನ ಮಸ್ತ್ ದೊಂಬಿತ್ತು ನತಿ ಸಾಕಾಪ್. ತುಕ ತುಕ ಅವೇನ್ ತುಕ ತುಕೆ ಉಂಡು ಬಾಬಾ ಅಲ್ಲ ಪೀರೌಡಿಯ ತುಕ ನಿನ್ನ ತುಕ ಬಸ್. ರಡ್ಡ್ ಜನ ಅಂದು ಏನನ್ಪಿನಿ ಗೊಂಬೆ ಮಾರ್ನಗುಲ್ ಬಾಬನೇ ಗೊಂಬೆ ಮಾರ್ನ.
ಬಾಲೆ.
ಆ, ಆ. ವಾ ಬಾ ಅವಿಯನಟ್ಟು ಟೂ ಬಾಬಾ ಉಂಡಿಯಾ? ಟೂ ಬಾಬಾ. ಆಯ್ತು ಗೊಂಬೆ ಗೊಂಬೆ ಬನು ಬೋಲೆ ಪನ್ನೆ ಅವೇನು ಗೊಂಬೆ ಗೊಂಬೆ.
ಗೊಂಬೆ.